ಒಡೆದಿರುವ ಕಾಯಿಯನ್ನು ತಿಂಗಳುಗಟ್ಟಲೆ ಒಂಚೂರು ಹಾಳಾಗದಾಗೆ ಫ್ರೆಶ್ ಆಗಿ ಇಡಬೇಕಾ? ಹಾಗಾದರೆ ನನ್ನ ಈ ವಿಡಿಯೋನ ಮಿಸ್ ಮಾಡದೆ ಪೂರ್ತಿಯಾಗಿ ನೋಡಿ.
ಹಲೋ, ನಮಸ್ತೆ ಎಲ್ರಿಗೂ. ಇವತ್ತೊಂದು ಸೂಪರ್ ಆಗಿರುವಂಥ ಕಿಚನ್ ಟಿಪ್ಸನ್ನು ಹೇಳ್ಕೊಡ್ತಾ ಇದ್ದೇನೆ. ಏನಂತಂದರೆ ಈ ಒಡೆದಿರುವಂಥ ಕಾಯಿಯನ್ನು ತುಂಬ ದಿನ ಯಾವ ಥರ ಸ್ಟೋರ್ ಮಾಡ್ಬೋದು ಅನ್ನೋದನ್ನು ಹೇಳ್ಕೊಡ್ತಾ ಇದ್ದೇನೆ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಖಂಡಿತವಾಗ್ಲೂ ಈ ಕಿಚನ್ ಟಿಪ್ಸ್ ನಿಮಗೆಲ್ರಿಗೂ ತುಂಬ ಉಪಯೋಗಕ್ಕೆ ಬರುತ್ತೆ ಅಂತ ಅಂದ್ಕೊಂಡಿದ್ದೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನೀವು ಮಾತ್ರ ನೋಡೋದಲ್ಲ ಬೇರೆಯವರಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. Thanks ಎಲ್ರಿಗೂ.
ಒಡೆದಿರುವಂಥ ಕಾಯಿಯನ್ನು ತುಂಬ ದಿನ ಹೇಗೆ ನಾವು ಫ್ರೆಶ್ ಆಗಿ ಸ್ಟೋರ್ ಮಾಡ್ಕೊಂಡು ಬರೋದು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ಹೇಳ್ಕೊಡ್ತಾ ಇದ್ದೇನೆ. ಎಲ್ಲದಕ್ಕಿಂತ ಮೊದಲನೇದಾಗಿ ಕಾಯಿಯನ್ನು ನಾವು ಯಾವ ಥರ ಸೆಲೆಕ್ಟ್ ಮಾಡಬೇಕು ಅನ್ನೋದನ್ನು ಫಸ್ಟ್ ಹೇಳ್ತೇನೆ. ಕಾಯಿಯನ್ನು ಸೆಲೆಕ್ಟ್ ಮಾಡುವಾಗ ಸ್ವಲ್ಪ ಫ್ರೆಶ್ ಆಗಿರುವಂಥದ್ದು, ಆಮೇಲೆ ಸ್ವಲ್ಪ ಹೆವಿ ಇರುವಂಥದ್ದು, ಅಂದರೆ ಸ್ವಲ್ಪ ಭಾರ ಇರುವಂಥ ಕಾಯಿಯನ್ನು ಸೆಲೆಕ್ಟ್ ಮಾಡಿದರೆ ಒಳ್ಳೆಯದು. ಕೆಲವೊಂದು ಸರಿ ನೀರು ಜಾಸ್ತಿ ಇರ್ಬೋದು, ಇಲ್ಲ ಏನು ಅಂತಂದರೆ ನಮ್ಗೆ ಅದರಲ್ಲಿ ಕಾಯಿ ಜಾಸ್ತಿ ಬರುತ್ತೆ, ಕಾಯಿ ಚೆನ್ನಾಗಿ ಬರುತ್ತೆ ಅಥವಾ ದಪ್ಪ ಬರುತ್ತೆ. ನೀವು ಯಾವಾಗಲೂ ತರುವಾಗ ಜುಟ್ಟಿರೋ ಜೊತೆನೇ ಕಾಯಿಯನ್ನು ತಗೊಂಬಂದರೆ ಒಳ್ಳೇದು. ಯಾಕಂತಂದರೆ ಜುಟ್ಟಿದ್ರೆ ಕಾಯಿಯನ್ನು ಪ್ರೊಟೆಕ್ಟ್ ಮಾಡ್ಕೊಂಡು ಬರುತ್ತೆ. ನೀವು ಎಷ್ಟು ದಿನ ಬೇಕಾದರೂ ತಂದು ಹಾಗೇನೇ ಇಡ್ಬೋದು, ಏನೂ ಹಾಳಾಗಲ್ಲ. ಒಂದ್ಸರಿ ನೀವು ಈ ಜುಟ್ಟನ್ನು ತೆಗೆದ್ಬಿಟ್ರಿ ಅಂತಂದರೆ ಕಾಯಿ ಬೇಗ ಹಾಳಾಗುತ್ತೆ. ಇಡೀ ಕಾಯಿಯನ್ನು ನಾವು ಜಾಸ್ತಿ ದಿನ ಸ್ಟೋರ್ ಮಾಡಬೇಕು ಅಂತಂದರೆ ಇದನ್ನೊಂದು ಗೋಣಿ ಚೀಲದಲ್ಲಿ ಹಾಕಿ ಇಡ್ಬೋದು. ಹಾಗೆ ಏನು ಅಂತಂದರೆ ಕಾಯಿ ಯಾವಾಗಲೂ ಸನ್ಲೈಟಿಗೆ ಎಕ್ಸ್ಪೋಸ್ ಆದರೆ, ಅಂದರೆ ಬಿಸಿಲಿಗೆ ಬಿದ್ದರೆ ಏನಾಗುತ್ತೆ ಅಂತಂದರೆ ಅದು ಒಡೆದೋಗುತ್ತೆ. ಒಡೆದ್ರೆ ಅದರೊಳಗಡೆ ಗಾಳಿ ಸೇರಿಕೊಂಡು ಬೇಗ ಹಾಳಾಗುತ್ತೆ. ಅದರ ಬದಲಾಗಿ ಗೋಣಿ ಚೀಲದೊಳಗಡೆ ಹಾಕಿಡಿ. ಹಾಗೆ ಒಂದು ಸ್ವಲ್ಪ ಕಾಯಿ ಒದ್ದೆ ಇರೋ ಥರ ನೋಡಿಕೊಂಡ್ರೆ ಒಳ್ಳೇದು. ಅಂದರೆ ಆವಾಗವಾಗ ಸ್ವಲ್ಪ ನೀರು ಚಿಮುಕಿಸ್ತಾ ಇದ್ದರೆ ಕಾಯಿ ಜಾಸ್ತಿ ದಿನ ಬಾಳಿಕೆ ಬರುತ್ತೆ. ಈಗ ಇನ್ನೊಂದು ಏನು ಅಂತಂದರೆ, ಕೆಲವರು ಕಾಯಿಯನ್ನು ಕಟ್ ಮಾಡಿದ್ದಾದ ನಂತರ ಕಂಪ್ಲೀಟಾಗಿ ಯೂಸ್ ಮಾಡಲ್ಲ. ಒಂದು ಕಾಯಿಯನ್ನು ಒಂದು ವಾರ ಅಥವಾ ಒಂದು 15 ದಿನ ಕೂಡ ಯೂಸ್ ಮಾಡ್ತಾರೆ. ಅಂಥವರಿಗೆ ಒಡೆದ್ಬಿಟ್ಟ ಕಾಯಿಯನ್ನು ಯಾವ ಥರ ಸ್ಟೋರ್ ಮಾಡೋದು ಅನ್ನೋದು ಗೊತ್ತಿರಲ್ಲ, ಮತ್ತು ಬೇಗ ಹಾಳಾಗುತ್ತೆ. ಅಂಥವರಿಗೆ ಕೆಲವೊಂದು ಸಿಂಪಲ್ ಆಗಿರುವಂಥ ಟಿಪ್ಸನ್ನು ಹೇಳ್ತಾ ಇದ್ದೇನೆ. ಒಂದು ಪಾತ್ರೆಯಲ್ಲಿ ನೀರು ತಗೊಂಡು ನಾವು ಆ ನೀರಲ್ಲಿ ಕಾಯಿಯನ್ನು ಮುಳುಗಿಸಿಟ್ರೆ ಜಾಸ್ತಿ ದಿನ ಬಾಳಿಕೆ ಬರುತ್ತೆ. ನೋಡಿ, ಹೀಗೆ ಕಂಪ್ಲೀಟಾಗಿ ಮುಳುಗಿಸಿ ಇಡ್ಬೋದು. ಅಂದರೆ ಯೂಶ್ವಲ್ ಆಗಿ ಫ್ರಿಜ್ ಇದ್ದವರು ಫ್ರಿಜ್ಜಲ್ಲಿ ಇಡ್ಬೋದು, ಬಟ್ ಫ್ರಿಜ್ಜಲ್ಲಿ ಇಡ್ಲಿಕ್ಕೆ ಒಂದು ಮೆಥಡ್ ಇದೆ, ಅದನ್ನ ಆಮೇಲೆ ಹೇಳ್ತೀನಿ. ಮೊದಲಿಗೆ ಫ್ರಿಜ್ ಇಲ್ಲದೆ ನಾವು ಹೊರಗಡೆ ಸ್ಟೋರ್ ಮಾಡೋದಿದ್ರೆ ಒಂದು ಪಾತ್ರೆಯಲ್ಲಿ ನೀರು ತಗೊಂಡು ನೀರಲ್ಲಿ ಈ ಕಾಯಿಯನ್ನು ಮುಳುಗಿಸಿಡಬೇಕು. ಏನಂತಂದರೆ 2 ಅಥವಾ 3 ದಿನಕ್ಕೊಂದ್ಸರಿ ಆ ನೀರನ್ನು ನೀವು ಚೇಂಜ್ ಮಾಡ್ತಾ ಇರಬೇಕು. ಈ ಥರ ಮಾಡೋದ್ರಿಂದ ತುಂಬ ದಿನ ಕಾಯಿ ತುಂಬ ಫ್ರೆಶ್ ಆಗಿ ಉಳಿಯುತ್ತೆ. ಇನ್ನೊಂದು ಏನು ಮಾಡ್ತಾರೆ ಕೆಲವರು ಅಂತಂದರೆ, ಕಾಯಿ ಒಡೆದ್ಬಿಟ್ಟ ಕಾಯಿಯನ್ನು ಫ್ರಿಜ್ಜಲ್ಲಿ ಇಡಬೇಕು ಅಂತಂದರೆ ಹೀಗೇ ತಗೊಂಡಿರ್ತಾರೆ. ಅವಾಗ ಏನಾಗುತ್ತೆ ಅಂತಂದರೆ ಫ್ರಿಜ್ಜಲ್ಲಿದ್ದರೆ ತುಂಬ ದಿನ ಬರುತ್ತೆ, ಬಟ್ ಏನು ಅಂತಂದರೆ ಅದು ಡ್ರೈ ಆಗೋಗುತ್ತೆ, ಕಂಪ್ಲೀಟಾಗಿ ಡ್ರೈ ಆಗೋಗುತ್ತೆ. ಅದರ ಬದಲಾಗಿ ಏನು ಮಾಡ್ಬೋದು ಅಂತಂದರೆ, ಆ ಫ್ರೆಶ್ನೆಸ್ ಇರಬೇಕು ಅಂತಂದರೆ ಒಂದು ಏರ್ ಟೈಟ್ ಕಂಟೈನರ್ ತಗೊಂಡು, ಈ ಥರದೊಂದು ಏರ್ ಟೈಟ್ ಕಂಟೈನರ್ ತಗೊಂಡು ಕಾಯಿಯನ್ನು ಇಟ್ಬಿಟ್ಟು ಕಂಪ್ಲೀಟ್ ಕ್ಲೋಸ್ ಮಾಡಿ ನಾವು ಫ್ರಿಜ್ಜಲ್ಲಿ ಇಟ್ಬಿಡ್ಬೋದು. ಆಗ ಕಾಯಿ ಫ್ರೆಶ್ ಆಗಿಯೂ ಇರುತ್ತೆ, ತುಂಬ ದಿನ ಹಾಳಾಗಲ್ಲ, ಮತ್ತು ಆ ಡ್ರೈ ಆಗೋದು ಕೂಡ ತಪ್ಪುತ್ತೆ. ಇನ್ನೊಂದು ವಿಧಾನ ಇದೆ. ಈ ಥರ ನೀವು ಮಾಡಿದರೆ ತಿಂಗಳಾನುಗಟ್ಟಲೆ ಕಾಯಿಯನ್ನು ಫ್ರೆಶ್ ಆಗಿ ಇಡ್ಬೋದು. ಅದೇನು ಅಂತಂದರೆ ಕಾಯಿಯನ್ನು ಕಟ್ ಮಾಡ್ಕೋಬೇಕು ಈ ಥರ, ಅಂದರೆ ಚಾಕುವಿನ ಸಹಾಯದಿಂದ ಈ ಥರ ಚಿಕ್ಕ ಚಿಕ್ಕದಾಗಿ ತುಂಡುಗಳನ್ನು ಮಾಡ್ಕೋಬೇಕು. ಆಮೇಲೆ ನಿಮಗೆ ಈ ಥರ ಜಿಪ್ ಲಾಕ್ ಬ್ಯಾಗ್ಗಳು ಸಿಗುತ್ತೆ ನೋಡಿ, ಕವರ್ಗಳು.
ಅದನ್ನ ನೀವು ಈ ಥರ ಅಂದರೆ ಏರ್ ಹೋಗೋದಾಗೆ ಟೈಟಾಗಿ ಕ್ಲೋಸ್ ಮಾಡಿಡ್ಬೋದು. ಇದನ್ನ ಈ ಥರ ಕವರಲ್ಲಿ ಹಾಕಿ ಅದರ ಕಂಪ್ಲೀಟಾಗಿ ಏರ್ ತೆಗೆದುಬಿಟ್ಟು ನೋಡಿ, ಈ ಜಿಪ್ ಥರ ಬರುತ್ತೆ ಅಲ್ವಾ, ಇದನ್ನ ಕಂಪ್ಲೀಟಾಗಿ ಲಾಕ್ ಮಾಡಿಕೊಂಡು ನೋಡಿ ಹೀಗೆ ನಾವು ಫ್ರೀಝರಲ್ಲಿ ಇಟ್ಬಿಡ್ಬೇಕು. ಅಂದರೆ ಐಸ್ ಕ್ರೀಮಲ್ಲಿ ಇರ್ತೀವಲ್ವ, ಅಲ್ಲಿ ಇಟ್ಬಿಡಬೇಕು, ನಾರ್ಮಲ್ ಇದರಲ್ಲೆಲ್ಲ. ಈ ಥರ ಮಾಡೋದ್ರಿಂದ ಏನಾಗುತ್ತೆ ಅಂತಂದರೆ ಕಾಯಿ ಎಷ್ಟು ದಿನ ಆದರೂ ಹಾಳಾಗಲ್ಲ, ಫ್ರೆಶ್ ಆಗಿರುತ್ತೆ. ನಮಗೆ ಯಾವಾಗ ಬೇಕು ಆವಾಗ ತೆಗೆದು ಬಳಸ್ಬೋದು. ಒಂದು ವೇಳೆ ಈ ಥರ ಜಿಪ್ಲಾಕ್ ಬ್ಯಾಗ್ ಇಲ್ಲದಿದ್ದರೆ ಏನು ಮಾಡ್ಬೋದು ಅಂತಂದರೆ ಯಾವುದಾದ್ರೂ ಪ್ಲಾಸ್ಟಿಕ್ ಕವರಲ್ಲಿ ಹಾಕಿ ಕಂಪ್ಲೀಟಾಗಿ ಏರನ್ನು ತೆಗೆದುಬಿಟ್ಟು ರಬ್ಬರ್ ಬ್ಯಾಂಡ್ ಹಾಕಿ ಟೈಟಾಗಿ ರಬ್ಬರ್ ಬ್ಯಾಂಡ್ ಹಾಕಿ ನೀವು ಫ್ರೀಝರಲ್ಲಿ ಇಟ್ಬಿಡ್ಬೋದು. ಈಗ ತುರಿದಿರುವಂತಹ ಕಾಯಿ ಉಳಿದ್ರೆ ಹೇಗೆ ಅದನ್ನ ಸ್ಟೋರ್ ಮಾಡ್ಬೋದು? ಇದನ್ನು ಕೂಡ ನಾವು ತಿಂಗಳನ್ನುಗಟ್ಟಲೆ ಸ್ಟೋರ್ ಮಾಡ್ಬೋದು. ನಾನು ಆಗ ಹೇಳಿದ ಮೆಥಡ್ ಇದೆ ಅಲ್ವಾ, ಅದನ್ನೇ ಉಪಯೋಗ ಮಾಡಬೇಕು. ಇದನ್ನು ಕೂಡ ಜಿಪ್ಲಾಕ್ ಬ್ಯಾಗಲ್ಲಿ ಹಾಕಿಬಿಟ್ಟು ಅದರ ಗಾಳಿಯನ್ನು ಕಂಪ್ಲೀಟಾಗಿ ತೆಗೆದ್ಬಿಟ್ಟು ಟೈಟಾಗಿ ಕ್ಲೋಸ್ ಮಾಡಿಬಿಟ್ಟು ನೋಡಿ ಇದನ್ನು ಕೂಡ ಫ್ರೀಝರಲ್ಲಿ ಇಡುವಂಥದ್ದು. ಎಷ್ಟು ದಿನ ಆದರೂ ಹಾಳಾಗಲ್ಲ, ಫ್ರೆಶ್ ಆಗಿ ಉಳಿದಿರುತ್ತೆ. ಬೇಕಾದಾಗ ತೆಗೆದು ಉಪಯೋಗ ಮಾಡ್ಬೋದು. ಸೊ ಕಾಯಿಯನ್ನು ಯಾವ ಥರ ಜಾಸ್ತಿ ದಿನ ಬರೋ ಹಾಗೆ ಸ್ಟೋರ್ ಮಾಡೋದು ಅನ್ನೋದರ ಬಗ್ಗೆ ಎಲ್ಲ ಟಿಪ್ಸನ್ನು ಹೇಳಿದ್ದೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನೀವು ಮಾತ್ರ ನೋಡೋದಲ್ಲ, ಬೇರೆಯವ್ರಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. Thanks ಎಲ್ರಿಗೂ.